ವೀಕ್ಷಕರೇ ನಮಸ್ಕಾರ. ಈ ಶ್ರೀಮಂತರ ಮನೆ ಮದುವೆಗಳು ಅಂದ್ರೇ ಹಾಗೆ ಸಾಕಷ್ಟು ವಿಶೇಷತೆಗಳನ್ನು ಹೊಂದಿರುತ್ತೆ. ಇನ್ನು ನಮ್ಮ ದೇಶದ ಟಾಪ್ ಲಿಸ್ಟಲ್ಲಿರುವಂಥ ಶ್ರೀಮಂತರ ಮದುವೆ ಮನೆಗಳ ಸಂಭ್ರಮ ಅಂದರೆ ಕೇಳಬೇಕಾ? ಅಲ್ಲಿ ಅದ್ಧೂರಿತನಕ್ಕೆ ಯಾವುದೇ ರೀತಿ ಕೊರತೆ ಇರೋದಿಲ್ಲ. ಸ್ವರ್ಗವೇ ಧರೆಗಿಳಿದು ಬಂದಂತೆ ಅಲ್ಲಿನ ಅಲಂಕಾರಗಳು, ವೇಷಭೂಷಣಗಳು, ಆ ಅದ್ಧೂರಿತನದ ಆಚರಣೆ, ಊಟ ಎಲ್ಲವೂ ಕೂಡ ಅಷ್ಟೇ ಸ್ಪೆಷಲ್ ಆಗಿರುತ್ತೆ. ಯಾಕಪ್ಪ ಈಗ ಈ ಮಾತು ಅಂದ್ರೆ, ರಿಲಯನ್ಸ್ ಇಂಡಸ್ಟ್ರಿಯ ಅಧ್ಯಕ್ಷ mukesh ambani ಮತ್ತು nita ambani ಅವರ ಕಿರಿಯ ಪುತ್ರ anant ambani ಅವರ ವಿವಾಹ ಇದೆ. ಮಾರ್ಚ್ 1ರಿಂದ 3ರವರೆಗೆ ಗುಜರಾತ್ನ ಜಾಮ್ನಗರದಲ್ಲಿ ಅದ್ದೂರಿ ವಿವಾಹ ನಡೆಯಲಿದೆ. ಇನ್ನು ಈ ವಿವಾಹದಲ್ಲಿ ಸಾವಿರಾರು ಬಗೆಯ ಆಹಾರ ಪದಾರ್ಥಗಳನ್ನ ಮಾಡ್ತಾ ಇದ್ದಾರೆ. ಇದು ಮುಖ್ಯವಾಗಿ ಗಮನವನ್ನ ಸೆಳೀತಾ ಇದೆ. ಇದನ್ನ ಕೇಳಿದ್ರೆ ನಿಮಗೂ ಕೂಡ ಅಬ್ಬಾ, ಇಷ್ಟೊಂದು ಅಡುಗೆನ ಯಾರೀ ತಿಂತಾರೆ ಅಂತ ಅನ್ಸುತ್ತೆ. ಎಲ್ಲ ತಿನ್ಬೇಕು ಅಂತಲ್ಲ, ನಿಮ್ಮ ಸೆಲೆಕ್ಷನ್ ಯಾವುದು ಅಂತ ಹೇಳಿ ಅಲ್ಲಿ ಬಂದಂಥ ಅತಿಥಿಗಳಿಗೆ ಬಿಟ್ಟಿರ್ತಾರೆ. ಇನ್ನು ಎಷ್ಟು ರೆಸಿಪಿಗಳು, ಮೆನುನಲ್ಲಿ ಏನೆಲ್ಲ ಇರುತ್ತೆ ಎಂಬೆಲ್ಲ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಎಸ್, ಎನ್ಕೋರ್ ಹೆಲ್ತ್ ಕೇರ್ನ CEO Viren Merchant ಮತ್ತು ಉದ್ಯಮಿ ಶೈಲಾ ಮರ್ಚೆಂಟ್ ಅವರ ಕಿರಿಯ ಪುತ್ರಿ ರಾಧಿಕಾ ಮರ್ಚೆಂಟ್ ಅವರನ್ನ anant ambani ವಿವಾಹ ಆಗ್ತಾ ಇದ್ದಾರೆ. ಹಲವು ದಿನಗಳಿಂದಲೇ ಮದುವೆಯ ತಯಾರಿ ಜೋರಾಗಿ ನಡೀತಾ ಇತ್ತು. ಗುಜರಾತ್ನ ಜಾಮ್ ನಗರದಲ್ಲಿ ವಿವಾಹ ಪೂರ್ವ ಆಚರಣೆಗಳಿಗೆ ಆಹ್ವಾನವನ್ನ ನೀಡಲಾಗಿದೆ. ಇನ್ನು ಬರುವಂತಹ ವಿಶೇಷ ಅತಿಥಿಗಳಿಗಾಗಿ ವಿಸ್ತಾರ ಆಗರ ಮೆನು ಸಿದ್ಧಪಡಿಸಲಾಗಿದೆ ಅಂತ ವರದಿಯಲ್ಲಿ ತಿಳಿದು ಬಂದಿದೆ. ಇನ್ನು ಇಲ್ಲಿ ಯಾರ್ಯಾರು ಅತಿಥಿಗಳಾಗಿ ಬರ್ತಾ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಮಾರ್ಕ್ ಜುಗರ್ಬರ್ಗ್, ಬಿಲ್ ಗೇಟ್ಸ್ ಸೇರಿದಂತೆ ಸಾಕಷ್ಟು ಗಣ್ಯಾತಿ ಗಣ್ಯರು ಈ ಒಂದು ವಿವಾಹದ ಸಂದರ್ಭದಲ್ಲಿ ಇರಲಿದ್ದಾರೆ. ಹೀಗಾಗಿ ವಿಶೇಷವಾಗಿರುವಂತಹ ಅಡುಗೆಗಳನ್ನ ಸಿದ್ಧಪಡಿಸಲಾಗ್ತಾ ಇದೆ. ಬಿಲ್ ಗೇಟ್ಸ್ ಸೇರಿದಂತೆ ಹಲವಾರು ಪ್ರಮುಖ ವ್ಯಕ್ತಿಗಳು ಇರೋದ್ರಿಂದ ಅವ್ರಿಗೆ ಟೇಸ್ಟ್ಗೆ ತಕ್ಕಂತೆ ಹಾಗೆಯೇ ಬೇರೆ ಬೇರೆ ಭಾಗಗಳಿಂದ, ಕೇವಲ ಭಾರತ ಮಾತ್ರವಲ್ಲ ಇಡೀ ಜಗತ್ತಿನ ಬೇರೆ ಬೇರೆ ಭಾಗಗಳಿಂದ ಸೆಲೆಬ್ರಿಟಿಗಳು ಬರೋದ್ರಿಂದಾಗಿ ಅಲ್ಲಿನ ಖಾದ್ಯಗಳನ್ನ ಇಲ್ಲಿ ಮಾಡಲಾಗತ್ತೆ. ಇನ್ನು ಅಡುಗೆಯಲ್ಲಿ ಒಟ್ಟು 65 ಬಾಣಸಿಗರು ವಿಶೇಷ ತಂಡದಿಂದ ಅಡುಗೆ ತಯಾರಿಯನ್ನ ಮಾಡಲಾಗುತ್ತೆ. ಇನ್ನು ವಿವಾಹದಲ್ಲಿ ಮಧ್ಯಪ್ರದೇಶದ ಇಂದೋರ್ನಿಂದ 65 ಬಾಣಸಿಗರ ವಿಶೇಷ ತಂಡ ಬರ್ತಾ ಇದೆ. ಇಂದೋರಿ ರೀತಿ ಆಹಾರದ ಮೇಲೆ ವಿಶೇಷ ಗಮನವನ್ನ ಇರಿಸಲಾಗಿದೆ. ಇಲ್ಲಿ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ಏಷ್ಯನ್ ಭಕ್ಷ್ಯಗಳನ್ನ ಹೊರತುಪಡಿಸಿ ಡಪಿಸಿ, ಥಾಯ್, ಮೆಕ್ಸಿಕನ್ ಮತ್ತು ಜಪಾನೀಸ್, ಪಾರ್ಸಿ ಆಹಾರಗಳ ಪಾಕ ಪದ್ಧತಿಗಳ ಕೌಶಲ್ಯ ಉಳ್ಳುವಂಥ ಬಾಣಸಿಗರು ಬಂದು ಅಲ್ಲಿನ ಆಹಾರಗಳನ್ನ ತಯಾರು ಮಾಡ್ತಾರೆ. ಒಟ್ಟು ಎಷ್ಟು ಗೊತ್ತಾ? ಒಂದಲ್ಲ ಎರಡಲ್ಲ, 2500 ಭಕ್ಷ್ಯಗಳನ್ನ ಮೆನುನಲ್ಲಿ ಇರಿಸಲಾಗಿದೆ ಅಂತೆ. ಇನ್ನೊಂದು ವಿಶೇಷ ಏನ್ ಗೊತ್ತಾ? ಯಾವುದೇ ಭಕ್ಷ್ಯವು ಕೂಡ ಈ ಒಂದು ಮಹಾವಿವಾಹದಲ್ಲಿ ಪುನರಾವರ್ತನೆ ಆಗದೇ ಇರೋ ರೀತಿಯಾಗಿ ನೋಡ್ಕೊಳ್ತಾ ಇದ್ದಾರೆ. ಬೆಳಗಿನ ಉಪಹಾರ ಕುರಿತು ನೋಡೋದಾದ್ರೆ 75ಕ್ಕೂ ಹೆಚ್ಚು ಆಯ್ಕೆಗಳನ್ನ ಒಳಗೊಂಡಿರುತ್ತೆ. ಅಂದ್ರೆ ಅಷ್ಟೊಂದು ಕಾಂಬಿನೇಷನ್ ಇರುವಂತ ಅಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ ಇರುತ್ತೆ. ಇನ್ನು ಊಟದಲ್ಲಿ 225ಕ್ಕೂ ಹೆಚ್ಚು ರೀತಿಯ ಮೆನು ಇರುತ್ತೆ. ರಾತ್ರಿ ಡಿನ್ನರ್ಗೆ 270ಕ್ಕೂ ಹೆಚ್ಚು ವಿವಿಧ ಭಕ್ಷ್ಯಗಳನ್ನ ಮಾಡಿರ್ತಾರೆ. ಇನ್ನು ಮಧ್ಯರಾತ್ರಿ ಊಟದಲ್ಲಿ 85ಕ್ಕೂ ವಿವಿಧ ಪದಾರ್ಥಗಳನ್ನ ಮಾಡ್ಕೊಳ್ಳೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಬಾಣಸಿಗರು. ಮಧ್ಯರಾತ್ರಿ 12ರಿಂದ ಬೆಳಗಿನ ಜಾವ 4 ಗಂಟೆವರೆಗೆ ಸಹ ಊಟ ವಿತರಣೆ ಇರುತ್ತೆ ಅಂತ ಮತ್ತೊಂದು ವಿಶೇಷ ವರದಿಯಾಗಿದೆ. ಕಳೆದ ವರ್ಷ 2023ರ ಜನವರಿ 19ರಂದು ಮುಂಬೈನಲ್ಲಿ ನಡೆದ ಗೋಲ್ಧನ್ ಸಮಾರಂಭದಲ್ಲಿ anant ambani ಮತ್ತು ರಾಧಿಕಾ ಮರ್ಚೆಂಟ್ ನಿಶ್ಚಿತಾರ್ಥ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಈ ವರ್ಷ ಅವರು ಅದ್ಧೂರಿಯಾಗಿ ಮದುವೆನ ಮಾಡ್ಕೊಳ್ತಾ ಇದ್ದು, ಅವರ ಊಟದ ಮೆನು ತುಂಬಾನೇ ಅಟ್ರಾಕ್ಟಿವ್ ಆಗಿದೆ.